ಪಿಕ್ಚರಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ರೆ ಏನು ಮಾಡ್ತೀರಾ?
ಹ್ಞೂ
ಈಗ ಮಲ್ಲಮ್ಮ ಅವ್ರಿಗೆ ಪಿಕ್ಚರ್ ಅಥವಾ ಸೀರಿಯಲಲ್ಲಿ ಇಲ್ಲೇ ಇವ್ರು ಕಲರ್ಸ್ ಅವರೇ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಬೇಕು, ನೀವು ಮಾಡ್ತೀರಾ ಅಂತ ಕೇಳಿದ್ರೆ ಒಪ್ಕೋತೀರಾ?
ಹಾಂ ಹಾಂ, ಒಪ್ಕೋತೀರಿ.
ಆ್ಯಕ್ಟ್ ಮಾಡೋಕ್ಕೆ ಬರುತ್ತಾ ನಿಮಗೆ?
ಅವ್ರು ಕಲಿಸ್ಕೊಡ್ತಾರಲ್ಲ, ಕಲಿಸ್ಕೊಡ್ತಾರಲ್ಲ.
ಹಾಂ, ಕಲಿಸ್ಕೊಡ್ತಾರೆ, ಮಾಡ್ತೀರಾ?
ಹಾಂ, ಕಲಿಸ್ಕೊಟ್ರೆ ಮಾಡ್ಬೋದು ರೀ. ಓ
ಹ್ಞೂ, ನೋಡೋಣ, ಒಂದು ಡೈಲಾಗ್ ಹೇಳಿ ಯಾವುದಾದ್ರು, ಏನಾರು ಒಂದು ಹೇಳಬೇಕು ನೋಡೋಣ ನಿಮ್ಮದು.
ಈ ಡೈಲಾಗ್ ಏನು ಹೇಳ್ಬೇಕು ರೀ? ಹ್ಞೂ, ಡೈಲಾಗ್ ಹೇಳ್ಬೇಕ್ರೆ?
ಹ್ಞೂ,
ನಾ ಬರತ್ತನ ಬೇರೆಯವರು, ನಾ ಬಂದಿಂದ ನಂದೇ ಹವಾ.
ಹಂಗೆ ಅದು ಇನ್ನೂ ಕದರಾಗಿ ಹೇಳಿ.
ಹೌದ್ರ್ಯಾ?
ಹಾಂ ಹಾಂ ಹೇಳಿ.
ಸಿಟ್ಟಿಗೇರಿ ಹೇಳ್ಬೇಕನ್ರಿ?
ಮೊನ್ನೆ ಡ್ಯಾನ್ಸ್ ಕೃಷ್ಣ ಆಗ್ಬಿಟ್ಟಿದ್ರಿ ನೀವು ಮೊನ್ನೆ.
ಹೌದೌದು.
ಹ್ಞೂ,
ನಾ ಬರತ್ತನ ಬೇರೆಯವರು, ನಾ ಬಂದಿಂದ ನಂದೇ ಹವಾ.
ಎಸ್. ಮನೋಜ್ ಅವರು ಹೊರಗೆ ಬಂದಮೇಲೆ ನಿಮ್ಮನ್ನ ಸ್ಪೆಷಲ್ ಆಗಿ welcome ಮಾಡಿದ್ರು, ಕೇಕ್ ಎಲ್ಲ ಕಟ್ ಮಾಡಿಸಿದ್ರು.
ಹಾಂ, ಕೇಕೆಲ್ಲ ಕಟ್ ಮಾಡಿದೆವು.
ಅವ್ರ ಬಗ್ಗೆ ಹೇಳಿ, ಏನೇನು ಏನೇನಾಯ್ತು, ಏನೇನು ಮಾತುಕತೆ ಮಾಡಿದ್ರಿ ಮನೇಲಿ ಅಂತ ಹೇಳಿ.
ಮನೆಯಲ್ಲಿ ತುಂಬ ಚೆನ್ನಾಗಿ ಆಡಿದ Mallamma, ಇರಷ್ಟು ದಿನ ಚಂದ ಆಡ್ದೆ, ಖುಷಿ ಆಯಿತು ಅಂತ ಹೇಳಿದ್ರು ಅವರು.
ಹಾಂ ಹ್ಞೂ
ನಮ್ಮ ಮನೋಜ್ ಸರು, ರಾಜೇಶ್ ಸರು, ಪ್ರಿಯಾ ಮೇಡಮ್ಮು, ನಮ್ಮ ಮೇಡಮ್ಮು, ನಮ್ಮ ಮೇಡಮ್ ತಾಯಿ, ಮಗಳು ಎಲ್ಲರೂ ಖುಷಿಪಟ್ಟರು.
ಹ್ಞೂ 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 ಓಕೆ.
ಹ್ಞೂ
ನಿಮಗೆ ತುಂಬ ಅಂದರೆ ತುಂಬ ಪ್ರೀತಿ ಕೊಟ್ಟಿದ್ದಾರೆ ಕರ್ನಾಟಕದ ಜನತೆ.
ಹಾಂ
ಮೊದಲೇ ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಮಾತುಗಳನ್ನು ನೋಡಿ ಏನಾದರೂ ನೋವಿದ್ರೆ ಮರೀತಾ ಇದ್ರು, ಏ ಮಲ್ಲಮ್ಮನ ಮಾತು ಕೇಳಿದ್ರೆ ಏನೋ ಖುಷಿ ಆಗ್ತಿತ್ತು ಅಂತ ಹೇಳಿ.
ಹಾಂ ಅಂತಿದ್ರು. ಹೌದು ಹೌದು. ಏನಾನ ಬೇಜಾರಿದ್ರೆ ನಿನ್ನ ವಿಡಿಯೋ ಮಾಡ್ಕೊಂಡು ಕುಂತು ನೋಡಿದ್ರೆ ಎಲ್ಲ ಬೇಜಾರು ಹೋತಂತ ಹೇಳ್ತಿದ್ರು ಕೆಲವೊಬ್ರು ಬಸ್ಸಿನಾಗ ಹೋಗಾಗ.
ಈಗ ಬಿಗ್ ಬಾಸ್ ಮನೇಲಿ ಹಾಂ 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 ಓಕೆ.
ಹಾಂ, ಹೇಳ್ತಿದ್ರು.
ನಿಮ್ಮ ಯಜಮಾನ್ರು ಇವಾಗ ಕೇಳಿಸ್ಕೊತಾ ಇರ್ತಾರೆ, ಅವರು ಬಿಗ್ ಬಾಸ್ನ ನೋಡಿರ್ತಾರೆ ಮೇ ಬಿ, ಅಲ್ವಾ?
ಹ್ಞೂ ಹೌದ್ರಾ? ಹಾಂ, thank you thank you ರೀ ಮಾನಪ್ಪರೇ.
ನೋಡಿರ್ತಾರಾ? ಕರೆಕ್ಟಾಗಿ ಹೇಳಿ ಅವ್ರಿಗೆ, ಹೇಳಿ ಏನೇನು ನೋಡಿದ್ರಿ ಅಂತ.
ಹ್ಞೂ, ನೀವಿದ್ರೆ ಏನು ಕಳಿಸ್ತಿದ್ದೆ ಇಲ್ಲ, ನಾ ಮಾತ್ರ ಒಂಟಿಯಾಗಿ ಹೋಗಿ ಬಂದೆ ರೀ.
ಹಾಂ, ಯಾಕೆ ಅವ್ರನ್ನ ಆಸ್ಪತ್ರೆಗೆಲ್ಲ ತೋರಿಸ್ಲಿಲ್ವಾ?
ಎಲ್ಲ ತೋರಿಸಿದೇವ್ರಿ.
ಹಾಂ,
ತೋರ್ಸೋದು ಇದು ಆಗಿತ್ತು ಟಿ ಬಿ ಅದು.
ಟೀ ಹೌದು.
ಹ್ಞೂ
ನೀವು ಕುಡಿಬೇಡ ಅಂತ ಹೇಳಲಿಲ್ವ? ನಿಲ್ಸಕ್ಕಾಗ್ಲಿಲ್ವ ನೀವು?
ಅವ್ರು ಬಿಡ್ತಾರೇನು ಕುಡಿಯೋರು?
ಹಾಂ ಹ್ಞೂ ಯಾಮಾರ್ಸ್ ಕುಡಿ ಕುಡಿತಿದ್ದೀರಾ?
ಯಾವ ಮೈದ್ಲೇನು ಕುಡಿಯೋರು, ಹೌದಲ್ಲ? ಹ್ಞೂ ಹ್ಞೂ ಹೊಲ ಮನೆ ಕೆಲಸ ನಮ್ಮ ಜಮ್ ಹಾಂ, ಜಮೀನು ಐತ್ರಿ.
ಏನು ಕೆಲಸ ಮಾಡ್ತಿದ್ರು ಅವರು? ಹ್ಞೂ, ನಿಮ್ಗೆ ಜಮೀನಿದೆ ಹಂಗಾರೆ? ಎಷ್ಟು ಎಕರೆ ಜಮೀನಿದೆ?
ಹಾಂ, ಮೂರು ಎಕರೆ ಅದ ರೀ.
ಮೂರು ಎಕರೆ ಜಮೀನಿದೆ ನಿಮಗೆ, ಹಂಗಾರೆ ಕೋಟ್ಯಾಧಿಪತಿಗಳು.
ಹ್ಞೂ ಅದೇನು ಭಾಳ ಐತೇನು ಮೂರು ಎಕರೆ?
ಮೂರು ಎಕರೆಗೆ ಒಳ್ಳೆ ದುಡ್ಡಿದೆಯಲ್ಲ, ಏನಿಲ್ವಾ?
ಏನು ದುಡ್ಡು ರೀ, ನಮ್ಮ ಕಡೆ ಕಡ್ಮೆನೇ ಇರೋದು.
ಕಡಿಮೆನೇನಾ?
ಹ್ಞೂ
ಓಕೆ, ಊರಿಗೆ ಯಾವಾಗ ಹೋಗೋದು ನೀವು?
ಊರಿಗಿದೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಂತ ಮಾಡೀವಿ ರೀ.
ಓಕೆ.
ಹ್ಞೂ
ಎಸ್ ಮಲ್ಲಮ್ಮ, ಒಳ್ಳೆ ಪ್ರೀತಿ ಕೊಟ್ಟಿದ್ದಾರೆ ಜನ ನಿಮಗೆ.
ಹಾಂ, ಒಳ್ಳೆ ಪ್ರೀತಿ ಕೊಟ್ಟಾರೆ.
ಆ ನಮ್ಮ kannada ಜನತೆ ಅಂತ ನಿಮಗೆ ಬಾಚಿ ಬಾಚಿ ಪ್ರೀತಿ ಕೊಟ್ಟಿದ್ದಾರೆ.
ಹೌದು.
ಅವ್ರಿಗೆ ನಿಮ್ಮ ಕಡೆಯಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಸ್ವಲ್ಪ ಜಾಸ್ತಿ ಹೇಳಿ ಏನಾದರೂ.
ಜಾಸ್ತಿ ಏನು ನಮಸ್ಕಾರ. ನಮ್ಮ ಪ್ರೀತಿ ಕೊಟ್ಟಿದ್ಕೆ, ಬಿಗ್ ಬಾಸ್ ಮನೆಯಲ್ಲಿ ಐದು ವಾರ ಇದ್ದಿದ್ಕೆ, ಓಟ್ ಹಾಕಿ ನಮ್ಗೆ ಗೆಲ್ಸಿದ್ಕೆ thank you thank you very much.
ಇವಾಗ ಯಾರೋ ಹೇಳ್ತಿದ್ರು.